ಹೈಕೋರ್ಟ್ನಲ್ಲಿ ನಮ್ಮ ಅರ್ಜಿ ವಿಚಾರಣೆಗೆ ಬರುವ ಹಿಂದಿನ ದಿನ ಇಡಿ ಪತ್ರ ಬರೆದಿದ್ದೇ ನ್ಯಾಯಾಲಯದ ಮೇಲೆ ಪ್ರಭಾವ ಬೀರಲು ಸಿಎಂ ಸಿದ್ದರಾಮಯ್ಯ ಗಂಭೀರ ಆರೋಪ ನಾಳೆ ಹಾಸನದಲ್ಲಿ ಕಾಂಗ್ರೆಸ್ ಪಕ್ಷ ಮತ್ತು ಸ್ವಾಭಿಮಾನಿಗಳ ಒಕ್ಕೂಟದ ಜಂಟಿ ಆಶ್ರಯದಲ್ಲಿ ಸಮಾವೇಶ ನಡೀತಾ ಇದೆ ಅದು ಬಹುಶಃ ಹೆಚ್ಚಾಗಿ ಸ್ವಾಭಿಮಾನಿಗಳ ಒಕ್ಕೂಟದವರು ಜನ ಕರ್ಕ ಕೆಲಸವನ್ನು ಮಾಡುತ್ತಾರೆ ಕಾರ್ಯಕ್ರಮದ ಹೆಸರು ಬದಲಾವಣೆ ಆಗಿದೆ ಸರ್ ಕಾರ್ಯಕ್ರಮದ ಹೆಸರು ಬದಲಾವಣೆ ಆಗಿದೆ ಎಷ್ಟು ಏನಿಲ್ಲ ಮೊದಲಿಂದ ಹಂಗೆ ಇದೆಯಲ್ಲ ಅಲ್ಲ ಸ್ವಾಭಿಮಾನಿ ಸಮಾವೇಶ ಏ ಇಲ್ಲ ಕಾಂಗ್ರೆಸ್ ಪಕ್ಷನೂ ಕೂಡ ಶೇರ್ಕ ಮಾಡ್ತಾ ಇರೋದ್ರಿಂದ ಇದು ಜಂಟಿ ಆಶ್ರಯದಲ್ಲಿ ನಡೀತಾ ಇದೆ ಸರ್ ಒಂದ್ ಕಡೆ ಕೂಡ ಕೇಸ್ನಲ್ಲಿ ಸರ್ ಇಡಿ ಅವರು ಪತ್ರ ಬರೆದಿದ್ದಾರೆ ಸರ್ ದೊಡ್ಡ ಮಟ್ಟದ ಅಕ್ರಮ ಆಗಿದೆ ಹಾ ಕೂಡ ಕೇಸ್ನಲ್ಲಿ ಲೋಕಾಯುಕ್ತಕ್ಕೆ ಇಡಿ ಅವರು ಪೊಲಿಟಿಕಲಿ ಮೋಟಿವೇಟೆಡ್ ಅಲ್ವಾ ನಾಳೆ ಕೇಸ್ ಬರ್ತಾ ಇದೆ ನಾವು ಹಾಕಿರ್ತಕ್ಕಂಥ ಕೇಸು ಸಿಂಗಲ್ ಜಡ್ಜ್ ತೀರ್ಮಾನದ ಮೇಲೆ ನಾವು ಒಂದು ಅಪೀಲ್ ಆಗ್ತಾ ಇದ್ದೀವಿ ರಿಟ್ ಅಪೀಲ್ ಆಗ್ತಾ ಇದೀವಿ ಅದು ನಾಳೆ ಬರ್ತಾ ಇದೆ ಹಿಂದಿನ ದಿನ ಮಾಡಿದ್ದಾರೆ ಅಂತಂದ್ರೆ ಏನರ್ಥ ನಂಬರ್ ಒನ್ ಅವರು ಮಾಡಲಿಕ್ಕೆ ಯಾವುದೇ ಅಧಿಕಾರ ಇಲ್ಲ ಕಾನೂನು ಪ್ರಕಾರ ಮಾಡಕ್ಕೆ ಬರಲ್ಲ ಹಾಗೆ ಎರಡನೇದು ಕೋರ್ಟ್ ಮೇಲೆ ಇನ್ಫ್ಲೂಯೆನ್ಸ್ ಮಾಡಲಿಕ್ಕೆ ಮಾಡಿರ್ತಕ್ಕಂಥ ಇದು ಇದು ದಿಸ್ ಇಸ್ ಟೋಟಲಿ ಆಮೇಲೆ ಚಾರ್ಜ್ ಶೀಟ್ ಎಂಕ್ವೈರಿ ಮಾಡ್ತಾ ಇದ್ದಾರೆ ಲೋಕಾಯುಕ್ತವರು ಎಂಕ್ವೈರಿ ಮಾಡಿ ಅವರು ರಿಪೋರ್ಟ್ ಕೊಡಬೇಕು ಅವ್ರ ಮೇಲೆ ಇನ್ಫ್ಲೂಯೆನ್ಸ್ ಆಗಲಿ ಅಂತೇಳಿ ಮಾಡಿದ್ದಾರೆ ದಿಸ್ ಈಸ್ ಪ್ರಿಜುಡಿಶಿಯಲ್ ಪ್ರಿಜುಡಿಷಿಯಲ್ ಆಗಲಿ ಅಂತೇಳಿ ಮಾಡಿರ್ತಕ್ಕಂಥದ್ದು ಇಟ್ ಈಸ್ ರಾಜಕೀಯ ಪ್ರೇರಿತ ರಾಜಕೀಯ ದುರುದ್ದೇಶದಿಂದ ಮಾಡಿರ್ತಕ್ಕಂಥದ್ದು ನಾನು ಯಾರು ತನಿಖೆ ಮಾಡೋದು ತನಿಖೆ ಮಾಡಿ ನೋಡಪ್ಪ ಇಡಿಯವರು ಅವರಿಗೆ ಫಸ್ಟ್ ಆಫ್ ಆಲ್ ತನಿಖೆ ಮಾಡಲಿಕ್ಕೆ ಅಧಿಕಾರನೇ ಇಲ್ಲ ಅಧಿಕಾರ ಮಾಡ್ತಾ ಇದ್ದಾರೆ ಯಾಕಂತಂದ್ರೆ ಗವರ್ನರ್ ಹೇಳಿರೋದೇನು ತನಿಖೆ ಮಾಡಿ ಇದನ್ನ ಕೊಡಿ ಅಂತ ಲೋಕಾಯುಕ್ತ ಪೊಲೀಸ್ನ ಕೊಡಿ ಅಂತ ಡಿಸ್ಟ್ರಿಕ್ಟ್ ಕೋರ್ಟ್ನವ್ರು ಏನಂತ ಹೇಳಿರೋದು ಇಪ್ಪತ್ತು ಡಿಸೆಂಬರ್ ಇಪ್ಪತ್ನಾಲ್ಕರೊಳಗಡೆ ತನಿಖೆ ಮಾಡಿ ರಿಪೋರ್ಟ್ ಕೊಡಿ ಅಂತ ಹೇಳಿದರು ಅವರು ತನಿಖೆ ಮಾಡ್ತಾ ಇದ್ದಾರೆ ಇವರು ಯಾಕೆ ಲೆಟರ್ ಬರೀತಾರೆ ವಾಟ್ ಈಸ್ ದೇರ್ ಇಂಟೆನ್ಷನ್ ಇಟ್ ಈಸ್ ಡೆಲಿಬರೇಟ್ ಅಲ್ಲ ಹಾಂ ರೀ ಡೆಲಿಬರೇಟ್ ಅಲ್ಲ ದಿಸ್ ಈಸ್ ರಾಜಕೀಯ ದುರುದ್ದೇಶದಿಂದ ಮಾಡ್ತಾ ಇರ್ತಕ್ಕಂಥದ್ದು ರಾಜಕೀಯವಾಗಿ ಅವರು ಈ ಕೇಸನ್ನು ಮಾಡ್ತಾಯಿದ್ದಾರೆ ಇದರಲ್ಲಿ ಯಾವುದೇ ಸತ್ಯಾಂಶ ಇಲ್ಲ ಗೊತ್ತಾಯ್ತ ಅವರು ತನಿಖೆ ಮಾಡ್ತಾ ಇದಾರೆ ಲೆಟ್ ದಮ್ ಗಿವ್ ದಿ ರಿಪೋರ್ಟ್ ಇಂಡಿಪೆಂಡೆಂಟ್ಲಿ ವೈ ವೈದ್ಯ ಅವ್ರಿಟರ್ ಎ ಲೆಟರ್ ದೆ ಮೇ ಶೇರ್ ದಿ ಇನ್ಫಾರ್ಮೇಶನ್ ಬಟ್ ಇಟ್ ಡನ್ ಮೀನ್ ದಟ್ ದ ಶುಡ್ ರೈಟ್ ಎ ಲೆಟರ್ ಆ್ಯಂಡ್ ಈ ಶುಡ್ ಬಿ ಮೇಡ್ ಓಪನ್ ನಿಮಗೆಲ್ಲ ಪಿ ಟಿ ಐಗೆ ರಿಲೀಸ್ ಮಾಡೋದು ಅಥವಾ ನಿಮ್ಮ ಟಿವಿ ಚಾನೆಲ್ಗಳಿಗೆ ರಿಲೀಸ್ ಮಾಡೋದು ಇಟ್ ಇಸ್ ದೆರ್ ಇಸ್ ನೋ ಲಾ ಲೈಕ್ ದಟ್ ಇನ್ಫಾರ್ಮೇಷನ್ ಶೇರ್ ಮಾಡಬೇಕು ಅನ್ನಾಗಿದ್ರೆ ಬರೀ ಶೇರ್ ಮಾಡ್ಬೋದಾಗಿತ್ತು ಅಷ್ಟೇ ಉದ್ದೇಶ ರಾಜಕೀಯ ಉದ್ದೇಶ ಟೋಟಲಿ ಅಂಡ್ರೆಡ್ ಪರ್ಸೆಂಟ್ ರಾಜಕೀಯ

ನಾನು ಕೇಳ್ತಾ ಇದ್ದೀರಿ ಇಲ್ಲ ಅಂತ ಮೇಲೆ ಹೇಳದ್ಮೇಲೆ ಮುಗಿತಲ್ಲೇ ಯಾರು ಹೇಳ್ತಾರೆ ಅಂತಕ್ಕಂಥದ್ದು ಮುಖ್ಯ ಅಲ್ಲ ಅಂತಿಮವಾಗಿ ನವರು ನನಗೆ ಸೂಚಿಸಬೇಕು ನಾನು ಅದನ್ನ ತೀರ್ಮಾನ ತಗೋಬೇಕು